ನಾನಿಲ್ಲಿ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡ್ದಲೇ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಚಿಕನ್ಗೆ ನಾನು ಅರ್ಶಿನದ ಪುಡಿ ಸ್ವಲ್ಪ ಮತ್ತು ಖಾರ ಪುಡಿ ಸ್ವಲ್ಪ, ಚಿಲ್ಲಿ ಪೌಡರ್ ಸ್ವಲ್ಪ, ಉಪ್ಪು, ಇದನ್ನು ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಬೇಕು.
ನೆಕ್ಸ್ಟ್
ಯಾಕಂದರೆ ಆವಾಗ ಚಿಕನ್ಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ಇಟ್ಬಿಟ್ಟು ಅದನ್ನು ನಾವು ಮಿಕ್ಸ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಬಿಡೋಣ. ಒಂದು ಸ್ವಲ್ಪ ಹೊತ್ತದು ನೀಟಾಗಿ ಹೀರ್ಕೋಬೇಕು ಉಪ್ಪು ಖಾರ ಎಲ್ಲ. ನೆಕ್ಸ್ಟು ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಳ್ಳೋಣ ಫ್ರೈ ಮಾಡೋಕ್ಕೆ. ಇದಕ್ಕೆ ಸ್ವಲ್ಪ ಆಯಿಲ್, ಎಣ್ಣೆ ಹಾಕ್ಕೊತಾ ಇದ್ದೀನಿ.
ನೀನು ನೋಡ್ಕೊಂಡು ಹಾಕು. ನೀನು ನೋಡಿಬಿಟ್ಟು ಫಸ್ಟ್ ಸಾಕಾ?
ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ
ನೀರು ಬೇಕಾ?
ಚೆನ್ನಾಗಿ ಸಿಡಿಬೇಕು ಸಾಸಿವೆ. ಸಾಸಿವೆ ಸಿಡಿದ ನಂತರ ನಾನು ಇಲ್ಲಿ ಸ್ವಲ್ಪ ಜೀರಿಗೆ,
ಹ್ಞೂ,
ಜೀರಿಗೆನೂ ಸಿಡಿದ ನಂತರ ಸ್ವಲ್ಪ ಕರಿಬೇವು.
ನಾನು ವಿಡಿಯೋ ನೋಡಿದ್ರೆ ಅಲ್ಲಿ ಕೊಡ್ತೀನಿ, ನನಗೆ ಗೊತ್ತಾಗುತ್ತೆ. ಹಾಕ್ಲಾ?
ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿನ ಹಾಗೆ ಜಜ್ಜಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡಿ.
ಈರುಳ್ಳಿ ಹಾಕ್ಲಾ?
ಆಮೇಲೆ ಒಂದು ಕಪ್ಪಷ್ಟು ಈರುಳ್ಳಿ, ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ನಾವು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಚಿಕನ್ನ, ಅದನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಲೇ ನೀಟಾಗಿ ಹುರ್ಕೊಳ್ಳೋಣ ಚಿಕನ್ನ. ಅದು ಸ್ವಲ್ಪ ಅದ್ರದ್ದು ಮಸಾಲೆ ಜೊತೆನೇ ಸ್ವಲ್ಪ ಹುರಿದ್ರೆ ಅದು ನೀಟಾಗಿ ಶುಂಠಿ ಬೆಳ್ಳುಳ್ಳಿದೆಲ್ಲ ಫ್ಲೇವರ್ ನೀಟಾಗಿ ಅದಕ್ಕೆ ಚಿಕನ್ಗೆ ಅಂಟ್ಕೊಳ್ಳುತ್ತೆ.
ಹ್ಞೂ, ನೀರು ಹಾಕು.
ಹಾಗಾಗಿ ಹಾಗೆ ಫ್ರೈ ಮಾಡ್ತಾಯಿದ್ದೀನಿ.
ಹ್ಞೂ, ಹಾಕು. ಸ್ವಲ್ಪ ಫ್ರೈ ಆದ್ಮೇಲೆ ನೀರು ಹಾಕು.
ಆಮೇಲೆ ಒಂದು ಕಪ್ಪಷ್ಟು ನೀರು ಹಾಕ್ತಾಯಿದ್ದೇನೆ ಅದು ಬೇಯಲಿಕ್ಕೆ.
ಹ್ಞೂ, ಉಪ್ಪು ಹಾಕ್ಲಾ ಸ್ವಲ್ಪ?
ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮೊದಲೇ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ಸ್ಟಾಪ್.
ಇವಾಗ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ.
ಹಾಕು.
ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ಒಂದು ಅರ್ಧ ಬೆಂದಿದೆ.
ಹ್ಞೂ.
ಇವಾಗ ಒಂದು ತವಾ ತೊಗೊಂಡು ಅದಕ್ಕೆ ಸಾಂಬಾರು ಪುಡಿ, ಕೊರಿಯಂಡರ್ ಪೌಡರ್ನ ಹೀಟ್ ಮಾಡಬೇಕು.
ಒಳ್ಳೆ ಕುತ್ಕೊಂಡ್ ಬರೋವರೆಗೂ ನಿಂದು.
ಅದನ್ನು ಫ್ರೈ ಮಾಡ್ಕೊಬೇಕು.
ಇಲ್ಲೇ ಹೇಳ್ಬಿಟ್ರೆ ಹಾಗೆ ಹೋಯ್ತಲ್ಲ, ಅದೊಂದು ಅತ್ಲಾಗ ವಾಯ್ಸ್
ನೀಟಾಗಿ ಬ್ರೌನ್ ಬರೋ ತನಕ ನೀಟಾಗಿ ಫ್ರೈ ಮಾಡ್ಕೊಬೇಕು ಇದನ್ನು.
ಹಂಗೆಲ್ಲ ತೋರ್ಸಂಗಿಲ್ಲ ಅದೆಲ್ಲ.
ಬ್ರೌನ್ ಬರ್ತಾಯಿದೆ ನೋಡಿ. ಈ ಕಡೆ ಚಿಕನ್ ಕೂಡ ಬೇಯ್ತಾ ಇದೆ.
ಏನಾಯ್ತು?
ಇದಕ್ಕೆ ನಾನು ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಅದನ್ನು ಹಾಕ್ತಾಯಿದ್ದೀನಿ.
ಮುಚ್ಕೊಂಡು ಬಾ.
ಸ್ವಲ್ಪ ನಾನು ಮೆಣಸಿನ ಪುಡಿನೂ ಹಾಕ್ತಾಯಿದ್ದೀನಿ, ಪೆಪ್ಪರ್ ಪೌಡರ್. ನೆಕ್ಸ್ಟ್ ನಾನು ಹುರಿದಿದ್ದಂಥದ್ದು ಈ ಕಲರ್ ಬಂದಿದೆ. ಇವಾಗ ನಾನು ಇದನ್ನು ಟೂ ಸ್ಪೂನ್ಸ್ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ ಹಾಗೆ. ನೋಡಿ ಕಲರ್ ಹೇಗೆ ಚೇಂಜ್ ಆಗ್ತಾಯಿದೆ ಅದು ಅದು ಹಾಕಿದ್ಮೇಲೆ.
ಏನೇನೋ.
ವಾಯ್ಸ್ ಓವರ್ ಮಾಡಕ್ಕೆ ಹೇಳ್ಬಿಟ್ಟು.
ಇದಕ್ಕೆ ನಾನಿಲ್ಲಿ ಟೊಮ್ಯಾಟೊ ಏನು ಯೂಸ್ ಮಾಡ್ತಿರೋದಂತ ಹುಳಿ ಅಂಶಕ್ಕೋಸ್ಕರ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಪೂರ್ತಿ ಬೆಂದಾದ್ಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿದ್ರೆ ಇವಾಗ ಒಂಚೂರು ಫ್ರೈ ಆಗಕ್ಕೆ ಬಿಡಿ. ಆಲ್ಮೋಸ್ಟ್ ಆಗಿದೆ, ನೀಟಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ಶಿಗೆ ಚಿಕನ್ನ ಮಾಡ್ಕೊಬೋದು, ಈಸಿಯಾಗಿರುತ್ತೆ. Thank you.